ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ವಿಧಾನಸಭೆಯಲ್ಲಿ ಕೋಲಾಹಲವನ್ನ ಸೃಷ್ಟಿ ಮಾಡಿದೆ ವಾಲ್ಮೀಕಿ ಹಗರಣ. ವಾಲ್ಮೀಕಿ ನಿಗಮದ ಹಗರಣದ ಕುರಿತು ಚರ್ಚೆಗೆ ಬಿಜೆಪಿ ಒತ್ತಾಯವನ್ನ ಮಾಡ್ತು. ಕೋಟಿಗಟ್ಟಲೆ ಹಣ ನುಂಗಿ ನೀರು ಕುಡಿದಿದ್ದಾರೆ ಅಂತ ಬಿಜೆಪಿ ಶಾಸಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕೋಟಿಗಟ್ಟಲೆ ಹಣ ನುಂಗಿ ನೀರು ಕುಡಿದಿದ್ದಾರೆ. ವಿಧಾನಸಭೆಯಲ್ಲಿ ಕೋಲಾಹಲ ಸೃಷ್ಟಿಸಿದ ವಾಲ್ಮೀಕಿ ಹಗರಣ ಚರ್ಚೆ ಮಾಡೋದಿಕ್ಕೆ ನಾವು ತಯಾರಿದ್ದೇವೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ವಿರೋಧ ಪಕ್ಷ ಯಾವುದೇ ಪ್ರಶ್ನೆ ಕೇಳಿದ್ರು ಉತ್ತರಿಸಲು ಸಿದ್ಧ, ನಿಯಮ ಪ್ರಕಾರ ಚರ್ಚೆ ನಡೆಯಲಿ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಪ್ರತಿಪಕ್ಷದವರಿಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲು ನೈತಿಕತೆ ಇಲ್ಲ, ಇವರ ಕಾಲದಲ್ಲಿ ಬಹುಕೋಟಿ ಲೂಟಿ ಹೊಡೆದಿದ್ದಾರೆ ಅಂತ ಹೇಳಿದ ಸಿಎಂ. ಈ ವೇಳೆ ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ನಿಲುವಳಿ ಸೂಚನೆಯ ಅಡಿ ಚರ್ಚೆಗೆ ಅವಕಾಶ ಇಲ್ಲ. ನಿಲುವಳಿ ಸೂಚನೆಯ ಅಡಿ ಚರ್ಚೆಗೆ ಅವಕಾಶ ಇಲ್ಲ. ಈಗಾಗಲೇ ಬಹುತೇಕ ತನಿಖೆ ಆಗಿದೆ. ಆದರೂ ಜನರಿಗೆ ಒಳ್ಳೆಯ ಸಂದೇಶ ಹೋಗಲಿ ಅಂತ ಚರ್ಚೆ ಆಗಲಿ ಅಂತ ಹೇಳ್ತಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ನಿಮಗೆ ತಾಕತ್ತಿದ್ರೆ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡಿ, ಮೇಜು ಕುಟ್ಟಿ ಸರ್ಕಾರವನ್ನ ಆಗ್ರಹಿಸ್ತಾರೆ ಬಿಜೆಪಿ ಶಾಸಕ ಯತ್ನಾಳ್. ಸಚಿವರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ನಡುವೆ ಮಾತಿನ ಚಕಮಕಿಯೂ ಕೂಡ ಆಗತ್ತೆ ಈ ಸಂದರ್ಭದಲ್ಲಿ.
ಲೂಟಿ ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನ ಕೇಳ್ಬೇಕಾಗಿದೆ.
ಅದಕ್ಕಾಗಿ ನಾವಿಲ್ಲಿ ಕರೆದದ್ದು ನಿಮ್ಮನ್ನು ಚರ್ಚೆ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ.
ಇದು ಕರ್ನಾಟಕದ ಇತಿಹಾಸದಲ್ಲಿ ಎಂದೂ ಈ ತರದ ಹಗರಣ ನಡೆದೇ ಇಲ್ಲ.
ನನ್ನ ಕೆಲಸವೇ ಅದು.
ಅದಕ್ಕೋಸ್ಕರ ದಯವಿಟ್ಟು ಪ್ರಶ್ನೋತ್ತರವನ್ನ ಬದಿಗಿಟ್ಟು
ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ. ಪ್ರಶ್ನೋತ್ತರ
ಏ ಕೇಳ್ರಿ ಸ್ವಲ್ಪ.
ಅಲ್ಲ ಸರ್, ಈ ತರ
ಕ್ವಶನ್
ನಾವು
ಹಗರಣ ಯಾವತ್ತೂ ನಡೆದಿಲ್ಲ.
ಅವರ್ ಮುಗಿಲಿಗ
we are ready for any debate.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ.
ಅವಕಾಶ ಕೊಡುವ ಪ್ರಶ್ನೋತ್ತರ ಅವಕಾಶ ಕೊಡಿ.
ನಾವು ಮಾನ್ಯ ಅಧ್ಯಕ್ಷರೇ, ಇವರು ಜನರ
ಭ್ರಷ್ಟಾಚಾರ ಇದು, ದಲಿತರ ಹಣ ತಿಂದಿರೋದು ಇದು, ದಲಿತರ ಹಣ ನುಂಗಿರೋದು ದಲಿತರ ಹಣವನ್ನ ತಾವು ಸಂವಿಧಾನ ಓದಿದ್ದೀರಾ, ಸಂವಿಧಾನವನ್ನ ಓದಿದ್ದೀರಾ, ನಮ್ ಕೈಲಿ ಓದಿಸಿದ್ದೀರಾ ಸಂವಿಧಾನವನ್ನ.
ಹಣದ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಎಷ್ಟು ಲೂಟಿ ಹೊಡೆದಿದ್ದಾರೆ ಅದನ್ನೆಲ್ಲ, ಅದಕ್ಕೋಸ್ಕರ ಅವರೆಲ್ಲ ಕೂತಿರೋದು ಅಲ್ಲಿ.
ಸಂವಿಧಾನ ಬರುವಂತ ಅಂಬೇಡ್ಕರ್ಗೆ ಗೌರವ ಕೊಡ್ಬೇಕಾದ್ರೆ ಸಂವಿಧಾನವನ್ನು
ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ನಾವು ವಾಲ್ಮೀಕಿ ಹಗರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು ಅಥವಾ ಯಾವುದೇ ಪ್ರಕರಣ ಇರ್ಬೋದು, ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಪ್ರಶ್ನೋತ್ತರ ಮುಗಿಲಿ ಇವ್ರೆ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದು ನಿಮಿಷ ಇರಪ್ಪ ಸ್ವಲ್ಪ. ಮುಖ್ಯಮಂತ್ರಿ ಹೇಳಿದ್ದಾರೆ, ಈಗ ಅವರು ಅಡ್ಜರ್ನ್ಮೆಂಟ್ ಮೋಷನ್ ಬಿಟ್ಟಿದ್ದಾರೆ. ನಮ್ದು ಇಲ್ಲೇನು ಮುಚ್ಚಿಡುವಂತ ಪ್ರಶ್ನೆ ಏನಿಲ್ಲ. ಅವ್ರೇನ್ ಕೊಟ್ಟಿದ್ದಾರೆ, let they discuss.
ಕಂದಾಯ ಸಚಿವರು.
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ. ನಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ ಯತ್ನಾಳ್ ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ದೀರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ, ಏನ್ ಮಾತಾಡ್ತೀವಿ ಅಂತಲೂ ಗೊತ್ತಿರಲ್ಲ,
ಆಯ್ತು, ಪ್ರಶ್ನೆ ಆದ ನಂತರ ನೋಡುವ.
ವೀರೇನ್ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತಲೂ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ 2,500 ರೂಪಾಯಿ ಕೊಡಬೇಕು, 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರಟೋಯ್ತಾರೆ.
ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ಅದನ್ನ ದಾಖಲೆ ಇಡ್ರಿ, ಸಿಬಿಐ ತನಿಖೆ ಕೊಡ್ರಿ. ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ ಸಿಬಿಐ ಕೊಡ್ರಿ.
ಸಿಬಿಐ ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ ಸಿಬಿಐ ತನಿಖೆಗೆ. ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ?
ನನ್ನ ಹೇಳಿಕೆನ ಸಿಬಿಐ
ಯತ್ನಾಳ್
ಸಿಬಿಐ ಕೊಡ್ಬೇಕು ಅಂತ ಯಾಕೆ ಕೇಳಲಿಲ್ಲ?
ಕೊಡಿ, ನಾ ತಯಾರಿದ್ದೇನೆ, ಕೊಡಿ.
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಲೂಟಿ ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನ ಕೇಳ್ಬೇಕಾಗಿದೆ.
ಅದಕ್ಕೆ ಆಗಿ ನಾವಿಲ್ಲಿ ಕರೆದದ್ದು.
ಇದು ಕರ್ನಾಟಕದ ಇತಿಹಾಸದಲ್ಲಿ ಎಂದೂ ಈ ತರದ ಹಗರಣ ನಡೆದೇ ಇಲ್ಲ.
ನಿಮ್ಮನ್ನು ಚರ್ಚೆ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ. ನನ್ನ ಕೆಲಸವೇ ಅದು.
ಅದಕ್ಕೋಸ್ಕರ ದಯವಿಟ್ಟು ಪ್ರಶ್ನೋತ್ತರವನ್ನ ಬದಿಗಿಟ್ಟು
ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ. ಪ್ರಶ್ನೋತ್ತರ
ಏ ಕೇಳ್ರಿ
ಕ್ವಶನ್
ಅಲ್ಲ ಸರ್, ಈ ತರ
ಸ್ವಲ್ಪ.
ಅವರ್
ಹಗರಣ ಯಾವತ್ತೂ
ನಾವು we
ಕ್ವಶನ್ ಅವರ್ ಮುಗಿಲಿ.
ನಡೆದಿಲ್ಲ.
ಈಗ
are ready for any debate.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ.
ಅವಕಾಶ ಕೊಡುವ,
ಬ್ರಹ್ಮಾಂಡ ಭ್ರಷ್ಟಾಚಾರ,
ನಾವು ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ ಅವಕಾಶ ಕೊಡಿ.
ಭ್ರಷ್ಟಾಚಾರ ಇದು.
ಇವರು ಜನರ
ದಲಿತರ ಹಣ ಕಿತ್ತಿರೋದು ಇದು, ದಲಿತರ ಹಣ ನುಂಗಿರೋದು ದಲಿತರ ಹಣವನ್ನ ತಾವು ಸಂವಿಧಾನ ಓದಿದ್ದೀರಾ, ಸಂವಿಧಾನವನ್ನ ಓದಿದ್ದೀರಾ, ನಮ್ ಕೈಲಿ ಓದಿಸಿದ್ದೀರಾ ಸಂವಿಧಾನವನ್ನ.
ಹಣದ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ. ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಎಷ್ಟು ಲೂಟಿ ಹೊಡೆದಿದ್ದಾರೆ ಅದನ್ನೆಲ್ಲ, ಅದಕ್ಕೋಸ್ಕರ ಅವ್ರು ಅಲ್ಲಕ್ಕೆ ಹೋಗಿ ಕೂತಿರೋದು ಅಲ್ಲಿ.
ಸಂವಿಧಾನ ಬರುವಂತ ಅಂಬೇಡ್ಕರ್ನ ಗೌರವ ಕೊಡ್ಬೇಕಾದ್ರೆ
ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ನಾವು ವಾಲ್ಮೀಕಿ ಹಗರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು ಅಥವಾ ಯಾವುದೇ ಪ್ರಕರಣ ಇರ್ಬೋದು, ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಪ್ರಶ್ನೋತ್ತರ ಮುಗಿಲಿ ಇವ್ರೆ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದು ನಿಮಿಷ ಇರಪ್ಪ ಸ್ವಲ್ಪ. ಮುಖ್ಯಮಂತ್ರಿ ಹೇಳಿದ್ದಾರೆ. ಈಗ ಅವರು ಅಡ್ಜರ್ನ್ಮೆಂಟ್ ಮೋಷನ್ ಬಿಟ್ಟಿದ್ದಾರೆ. ನಮ್ದು ಇಲ್ಲೇನು ಮುಚ್ಚಿಡುವಂತ ಪ್ರಶ್ನೆ ಏನಿಲ್ಲ. ಅವ್ರೇನ್ ಕೊಟ್ಟಿದ್ದಾರೆ, let they discuss.
ಕಂದಾಯ ಸಚಿವರು.
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ. ನಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ ಯತ್ನಾಳ್ ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ದೀರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ,
ಆಯ್ತು,
ಮಾಡ್ತೀರ?
ಏನ್ ಮಾತಾಡ್ತೀವಿ ಅಂತಲೂ ಗೊತ್ತಿರಲ್ಲ,
ಪ್ರಶ್ನೆ ಆದ ನಂತರ ನೋಡುವ.
ವೀರೇನ್ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತಲೂ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ 2,500 ರೂಪಾಯಿ ಕೊಡಬೇಕು, 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರಟೋಯ್ತಾರೆ.
ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ಅದನ್ನ ದಾಖಲೆ ಇಡ್ರಿ, ಸಿಬಿಐ ತನಿಖೆ ಕೊಡ್ರಿ. ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ ಸಿಬಿಐ ಕೊಡ್ರಿ.
ಸಿಬಿಐ ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ ಸಿಬಿಐ ತನಿಖೆಗೆ. ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ?
ನನ್ನ ಹೇಳಿಕೆನ ಸಿಬಿಐ
ಯತ್ನಾಳ್.
ಸಿಬಿಐ ಕೊಡ್ಬೇಕು ಅಂತ ಯಾಕೆ ಕೇಳಲಿಲ್ಲ?
ಕೊಡಿ, ನಾ ತಯಾರಿದ್ದೇನೆ, ಕೊಡಿ.
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ವಾಲ್ಮೀಕಿ ಹಗರಣ ಸದನದಲ್ಲಿ ಕೋಲಾಹಲವನ್ನೇ ಉಂಟು ಮಾಡ್ತಾ ಇದೆ. ಕೋಟಿಗಟ್ಟಲೆ ಹಣ ನುಂಗಿ ನೀರು ಕುಡಿದಿದ್ದಾರೆ ಅಂತ ಬಿಜೆಪಿಯ ಶಾಸಕರುಗಳು ಆಕ್ರೋಶ ವ್ಯಕ್ತಪಡಿಸ್ತಾರೆ. ಈ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳ್ತಾರೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ, ಚರ್ಚೆಗೆ ನಾವು ಸದಾ ಸಿದ್ಧರಿದ್ದೇವೆ, ಏನೇ ಚರ್ಚೆ ಆದರೂ ಕೂಡ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ಅನ್ನೋ ಮಾತುಗಳನ್ನ ಆಡ್ತಾರೆ. ಇದೇ ಸಂದರ್ಭದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ನಿಮಗೆ ತಾಕತ್ತಿದ್ರೆ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡಿ ಅಂತ ಆಗ್ರಹಿಸ್ತಾರೆ. ಕೆಲಕಾಲ ಸದನದಲ್ಲಿ ಕೋಲಾಹಲವೇ ಸೃಷ್ಟಿಯಾಗತ್ತೆ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಬಹುಕೋಟಿ ಹಗರಣ ಇದು, ಇದನ್ನ ಚರ್ಚೆ ಮಾಡಬೇಕು ಅಂತ ಹೇಳ್ತಾರೆ. ಕೋಟ್ಯಾಂತರ ರೂಪಾಯಿ ನುಂಗಿ ನೀರು ಕುಡಿದಿದ್ದಾರೆ. ವಿಧಾನಸಭೆಯಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡ್ತು ವಾಲ್ಮೀಕಿ ಹಗರಣ. ಇನ್ನು ಮತ್ತೊಂದು ಕಡೆ ಯತ್ನಾಳ್ ಮಾತಿಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಆಕ್ಷೇಪ ವ್ಯಕ್ತಪಡಿಸ್ತಾರೆ.
ಅದಕ್ಕಾಗಿ ನಾವಿಲ್ಲಿ ಕರೆದದ್ದು ನಿಮ್ಮನ್ನು ಚರ್ಚೆ ಮಾಡಲಿಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ.
ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನ ಕೇಳ್ಬೇಕಾಗಿದೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಎಂದೂ ಈ ತರದ ಹಗರಣ ನಡೆದೇ ಇಲ್ಲ.
ನನ್ನ ಕೆಲಸವೇ ಅದು.
ಅದಕ್ಕೋಸ್ಕರ ದಯವಿಟ್ಟು ಪ್ರಶ್ನೋತ್ತರವನ್ನ ಬದಿಗಿಟ್ಟು,
ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ. ಪ್ರಶ್ನೋತ್ತರ
ಏ ಕೇಳ್ರಿ ಸ್ವಲ್ಪ.
ಅಲ್ಲ ಸರ್, ಈ ತರ ಹಗರಣ
ಕ್ವಶನ್ ಅವರ್
ನಾವು we
ಯಾವತ್ತೂ ನಡೆದಿಲ್ಲ.
ಕ್ವಶನ್ ಅವರ್ ಮುಗಿಲಿ. ಈಗ
are ready for any debate.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಎದುರ್ಕೊಳ್ಳಲ್ಲ.
ಉತ್ತರದ ಅವಕಾಶ ಕೊಡುವ,
ಬ್ರಹ್ಮಾಂಡ ಭ್ರಷ್ಟಾಚಾರ,
ನಾವು ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ ಅವಕಾಶ ಕೊಡಿ.
ಭ್ರಷ್ಟಾಚಾರ ಇದು.
ಇವರು
ದಲಿತರ ಹಣ ತಿಂದಿರೋದು ಇದು, ದಲಿತರ ಹಣ ನುಂಗಿರೋದು.
ಜನರ ಹಣದ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವುದೇ ನೈತಿಕತೆ ಇಲ್ಲ.
ಅಧ್ಯಕ್ಷರೇ, ದಲಿತರ ಹಣವನ್ನ ತಾವು ಸಂವಿಧಾನ ಓದಿದ್ದೀರಾ, ಸಂವಿಧಾನವನ್ನ ಓದಿದ್ದೀರಾ, ನಮ್ ಕೈಲಿ ಓದಿಸಿದ್ದೀರಾ ಸಂವಿಧಾನವನ್ನ.
ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಎಷ್ಟು ಲೂಟಿ ಹೊಡೆದಿದ್ದಾರೆ, ಅದನ್ನೆಲ್ಲ ಅದಕ್ಕೋಸ್ಕರ ಅವರೆಲ್ಲ ಹೋಗಿ ಕೂತಿರೋದು ಅಲ್ಲಿ.
ಸಂವಿಧಾನ ಬರುವಂತ ಅಂಬೇಡ್ಕರ್ ಗೌರವ ಕೊಡ್ಬೇಕಾದ್ರೆ ಸಂವಿಧಾನವನ್ನು
ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ನಾವು ವಾಲ್ಮೀಕಿ ಹಗರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು ಅಥವಾ ಯಾವುದೇ ಪ್ರಕರಣ ಇರ್ಬೋದು, ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೇವೆ.
ಪ್ರಶ್ನೋತ್ತರ ಮುಗಿಲಿ ಇವ್ರೆ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಒಂದು ನಿಮಿಷ ಇರಪ್ಪ ಸ್ವಲ್ಪ. ಮುಖ್ಯಮಂತ್ರಿ ಹೇಳಿದ್ದಾರೆ. ಈಗ ಅವರು ಅಡ್ಜರ್ನ್ಮೆಂಟ್ ಮೋಷನ್ ಬಿಟ್ಟಿದ್ದಾರೆ. ನಮ್ದು ಇಲ್ಲೇನು ಮುಚ್ಚಿಡುವಂತ ಪ್ರಶ್ನೆ ಏನಿಲ್ಲ. ಅವ್ರೇನ್ ಕೊಟ್ಟಿದ್ದಾರೆ, let they discuss.
ಕಂದಾಯ ಸಚಿವರು
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ. ನಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ ಯತ್ನಾಳ್ ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ,
ಆಯ್ತು,
ಮಾಡ್ತೀರ?
ಏನ್ ಮಾತಾಡ್ತೀವಿ ಅಂತಲೂ ಗೊತ್ತಿರಲ್ಲ,
ಪ್ರಶ್ನೆ ಆದ ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತಲೂ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ 2,500 ರೂಪಾಯಿ ಕೊಡಬೇಕು, 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರಟೋಯ್ತಾರೆ.
ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ಅದನ್ನ ದಾಖಲೆ ಇಡ್ರಿ. ಸಿಬಿಐ ತನಿಖೆ ಕೊಡ್ರಿ.
ಅಲ್ಲ, ಸಿಬಿಐ ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ ಸಿಬಿಐ ತನಿಖೆಗೆ.
ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ ಸಿಬಿಐ ಕೊಡ್ರಿ.
ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ
ನನ್ನ ಹೇಳಿಕೆನ ಸಿಬಿಐ
ಯತ್ನಾಳ್.
ಸಿಬಿಐ ಕೊಡ್ಬೇಕು ಅಂತ? ಯಾಕೆ ಕೇಳಲಿಲ್ಲ?
ಕೊಡಿ, ನಾ ತಯಾರಿದ್ದೇನೆ, ಕೊಡಿ.
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಲೂಟಿ ಮಾಡಿರುವಂತಕ್ಕೆ ನಾವು ಪ್ರಶ್ನೆಯನ್ನ ಕೇಳಬೇಕಾಗಿದೆ.
ಅದಕ್ಕಾಗಿ ನಾವಿಲ್ಲಿ ಕರೆದದ್ದು.
ಇದು ಕರ್ನಾಟಕದ ಇತಿಹಾಸದಲ್ಲಿ ಎಂದೂ ಈ ತರದ ಹಗರಣ ನಡೆದೇ ಇಲ್ಲ.
ನಿಮ್ಮನ್ನು ಚರ್ಚೆ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ. ನನ್ನ ಕೆಲಸವೇ ಅದು.
ಅದಕ್ಕೋಸ್ಕರ ದಯವಿಟ್ಟು ಪ್ರಶ್ನೋತ್ತರ.
ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.